Over five years ನಾವು ನೋಡ್ಕೊಂಡಂಗೆ ಟೂ ತೌಸಂಡ್ ನೈನ್ಟೀನಲ್ಲಿ drone technology ex exclusively for spray service start ಮಾಡಿದಾಗ ಆ ಡಿಮ್ಯಾಂಡ್ ಕೂಡ ಇರಲಿಲ್ಲ ಆ್ಯಂಡ್ ರೈತರಿಗೆ ಆ ಒಂದು ಯೂಸೇಜ್ ಟೆಕ್ನಿಕ್ ಕೂಡ ಗೊತ್ತಿರಲಿಲ್ಲ. ಅವತ್ತು ಸೇಮ್ ರೈತರು ಇನ್ನೂರು ಲೀಟ್ರಲ್ಲಿ ನಾವು ಸ್ಪ್ರೇ ಮಾಡೋದನ್ನು ಹತ್ತು ಲೀಟ್ರಲ್ಲಿ ಹೆಂಗೆ ರೆಡ್ಯೂಸ್ ಮಾಡ್ತೀರಾ, how it will improve its efficiency, ನಮಗೆ ಖರ್ಚು ಹೆಂಗೆ ಕಡಿಮೆ ಆಗುತ್ತೆ ಅಂತ ಇದ್ದಂಥ ಟೈಮಿಂದ two thousand twenty four twenty five ಇವಾಗ ಅದೇ ರೈತರು ಸ್ಪ್ರೇ ಸರ್ವಿಸಸ್ನ ಡಿಪೆಂಡ್ ಆಗಿ ತೊಗೊತಾ ಇದ್ದಾರೆ. ಸೊ ಡ್ರೋನ್ ಟೆಕ್ನಾಲಜಿ ಅಬೌಟ್ ಒಂದು ಲಾಸ್ಟ್ ಐದು ವರ್ಷದಲ್ಲಿ ಲಕ್ಷಾಂತರ ಎಕರೆ ನಾವು ಸ್ಪ್ರೇ ಮಾಡಿದ್ದೀವಿ personally as a company. So ಈ ಒಂದು ಮಾಡರೇಷನ್ ತಂದಿದೆ. ಹಾಗಾಗಿ technology intervention is highly required. How it will benefits F P O. So ನೀವು ಈ ಗ್ರಾಫ್ನ ಅಬ್ಸರ್ವ್ ಮಾಡಿದ್ರೆ ಈ ಒಂದು ಕಳೆದ ನಾಲ್ಕೈದು ವರ್ಷದಲ್ಲಿ ನಂಬರ್ ಆಫ್ ಎಕರ್ಸ್ ಜಾಸ್ತಿ ಆಗಿದೆ ಆ್ಯಂಡ್ ರೈತರಿಗೆ ಟೆಕ್ನಾಲಜಿ ಮೇಲೆ ಟ್ರಸ್ಟ್ ಜಾಸ್ತಿ ಆಗಿದೆ. ನಾವು Agriculture ಡ್ರೋನ್ನ ಏನಕ್ಕೆ ಯೂಸ್ ಮಾಡಬೇಕು? Important question. So ಹಿಂದಿನ ಒಂದು ಸೆಷನಲ್ಲಿ ನೀವು ಕಂಪೇರ್ ಮಾಡಿದಾಗ ಓವರ್ ಆಲ್ ಕಾಸ್ಟ್ ಆಫ್ ಕಲ್ಟಿವೇಷನ್ನ ಕಡಿಮೆ ಮಾಡಬೇಕು. That is the primary intention. ನೀವು ಇದರಲ್ಲಿ ಡ್ರೋನಲ್ಲಿ ಸ್ಪ್ರೇ ಮಾಡೋದ್ರಿಂದ ಹತ್ತತ್ರ ಮೂವತ್ತು ಪರ್ಸೆಂಟು ನೀವು Agriculture ಕೆಮಿಕಲ್ ಪೆಸ್ಟಿಸೈಡ್ ಫರ್ಟಿಲೈಸರ್ ಮೇಲೆ ಖರ್ಚು ಮಾಡೋಂಥ ದುಡ್ಡು ಉಳಿಯುತ್ತೆ. Time difference seventy five percent save ಆಗುತ್ತೆ. ಕಬ್ಬಿಗೆ ಸ್ಪ್ರೇ ಮಾಡಬೇಕಾದ್ರೆ ತುಂಬ ಕಾಯಿಲೆ ಇದೆ ಆ ಥರ ಎಲ್ಲ ಹೇಳ್ತಾ ಇದ್ರು. ಹಾರ್ವೆಸ್ಟಿಂಗ್ ಸ್ಟೇಜಲ್ಲಿ ಆ six feet six and half feet ಬಂದಾಗ ಯಾರೂ ಒಬ್ರು ಒಳಗಡೆ ಹೋಗಿ ಸ್ಪ್ರೇ ಮಾಡ್ಲಿಕ್ಕೆ ಆಗೋದಿಲ್ಲ. ವೆರಸ್ ಡ್ರೋನ್ ಬಂದಮೇಲೆ ಅದು ಹಾರ್ವೆಸ್ಟಿಂಗ್ ಸ್ಟೇಜಲ್ಲಾದರೂ ಇರಲಿ, ಯಾವ ಸ್ಟೇಜಲ್ಲಾದರೂ ಇರಲಿ, ಸ್ಪ್ರೇ ಮಾಡ್ಲಿಕ್ಕೆ ಆಗ್ತಾ ಇದೆ. ಆ ರೈನ್ಫಾಲ್ ಆದಾಗ ಯಾರೂ ಆ ನೀರಲ್ಲಿ ಕೆಸರಲ್ಲಿ ನಡ್ಕೊಂಡು ಹೋಗ್ಬಿಟ್ಟು ಹತ್ತು ಎಕರೆ ಇಪ್ಪತ್ತು ಎಕರೆ ಸ್ಪ್ರೇ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ಡ್ರೋನ್ ಡ್ರೋನಿಂದ ಸ್ಪ್ರೇ ಮಾಡಿ ತುಂಬ ಕ್ರಾಪ್ಗಳನ್ನ ಸೇವ್ ಮಾಡೋಕ್ಕಾಯಿತು. ಸೊ ಈ ಒಂದು ಬೆನಿಫಿಟ್ಸ್ ಡ್ರೋನಿಂದ ತುಂಬ ಇದೆ. ಅವಾಗ್ಲಿಂದನೂ I mean two thousand ನೈನ್ಟೀನಿಂದನೂ ಸಮಸ್ಯೆ ಏನು ಅಂದರೆ ಟೆಸ್ಟ್ ಆಗಿದೆಯಾ, ಇದು ವರ್ಕ್ ಆಗುತ್ತಾ, ಹೇಗೆ ವರ್ಕ್ ಆಗುತ್ತೆ, ಎಫಿಷಿಯನ್ಸಿ ಇಂಪ್ರೂವ್ ಆಗುತ್ತಾ ಅಂತ. ಆ ಕ್ವಶನ್ನೇ ಬೇಡ. Probably C P C R I ಇರ್ಬೋದು, ಜಿ ಕೆ ವಿ ಕೆ ಇರ್ಬೋದು, ಮತ್ತು I A H R ಇರ್ಬೋದು, ಮತ್ತು ತೆಲಂಗಾಣ ಸ್ಟೇಟ್ Agriculture ಯೂನಿವರ್ಸಿಟಿ ಇರ್ಬೋದು. ತುಂಬ ಯೂನಿವರ್ಸಿಗಳ ಯೂನಿವರ್ಸಿಟಿಗಳಲ್ಲಿ ಬಹುಶಃ ಆಲ್ಮೋಸ್ಟ್ ಒಂದು ಹನ್ನೆರಡು ಕ್ರಾಪ್ಗಳ ಮೇಲೆ ಟೆಸ್ಟ್ ಮಾಡಿಬಿಟ್ಟಿದ್ದಾರೆ. ಜಸ್ಟ್ ಒಂದು ಸ್ಪ್ರೇಯಿಂಗ್ ಟೆಕ್ನಿಕ್ ಚೇಂಜ್ ಆಗಿರೋದಕ್ಕೆ ನಾವು ಈಲ್ಡ್ ಇಂಪ್ರೂವ್ಮೆಂಟ್ ನೋಡ್ತಿದ್ದೀವಿ, ಎಫಿಷಿಯನ್ಸಿ ಇಂಪ್ರೂವ್ಮೆಂಟ್ ನೋಡ್ತಿದ್ದೀವಿ, ಟೈಮ್ ಸೇವಿಂಗ್ ನೋಡ್ತಿದ್ದೀವಿ. ಈ ಎಲ್ಲ ಒಂದು ಎಸ್ ಒ ಪಿನ ಲೈಕ್ ಸೈಂಟಿಸ್ಟ್ಗಳಿಂದ ಟೆಸ್ಟ್ ಮಾಡಿ ರಿಲೀಸ್ ಮಾಡಿರೋದು. ನಾವು ಇದರಲ್ಲಿ ಅರೇಕಾ ನಟ್ ಇರ್ಬೋದು, ರಾಗಿ, ಮೇಜ್ ಇರ್ಬೋದು, ಇದೆಲ್ಲದಕ್ಕೂ ಕೂಡ ಮಲ್ಟಿಪ್ಲೆಕ್ಸ್ ಡ್ರೋನ್ ಕಂಪ್ನಿಯಿಂದ ನಾವು ಕೂಡ ಇನ್ಸ್ಟಿಟ್ಯೂಷನ್ ಜೊತೆ ಕೊಲ್ಯಾಬರೇಟ್ ಆಗಿ ವರ್ಕ್ ಮಾಡಿ ಈ ಎಸ್ ಒ ಪಿನ ಫಾರ್ಮುಲೇಟ್ ಮಾಡಿದ್ದೀವಿ. ಹಾಗೆಯೇ ಎಫ್ ಪಿ ಒಗಳಿಗೆ ತುಂಬ ಬೆನಿಫಿಟ್ ಏನು ಅಂದರೆ ಗೌರ್ನಮೆಂಟ್ ಆಫ್ India ಇಂದ Agriculture ಇನ್ಫ್ರಾಸ್ಟ್ರಕ್ಚರ್ ಫಂಡಿಂದ ನಿಮಗೆ ಸೆವೆಂಟಿ ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ, ಇನ್ಶೂರೆನ್ಸ್ ಇರುತ್ತೆ. ಆ್ಯಂಡ್ ಇವಾಗ ನಾವು ಇನ್ಶೂರೆನ್ಸ್ನ ಯಾವ ಥರ ವರ್ಕ್ ಮಾಡ್ತಾ ಇದ್ದೀವಿ ಅಂದರೆ just like hospital cashless insurance. Like ನೀವು ಒಂದು ಕ್ರ್ಯಾಶ್ ಆಗಿದೆ ಅಂದರೂ ಕೂಡ ನೀವೇನು ಪೇ ಮಾಡ್ದಲೇ ರಿಪೇರ್ ಮಾಡಿಸ್ಕೋಬೋದು. ಟ್ರೈನಿಂಗ್ ಕೂಡ ಸಬ್ಸಿಡೈಸ್ಡ್ ಆಗಿದೆ, ನಿಮಗೆ ಸರ್ವಿಸ್ ಸಿಗುತ್ತೆ. So all these are the benefits of taking drone.
Drone training ಆಗಬೇಕು ಅಂದರೆ ಎಸ್ ಎಲ್ ಸಿ ಆಗಿರಬೇಕು.
ಆ ಡ್ರೋನ್ ಟ್ರೈನಿಂಗ್ಗೆ ಕೇಂದ್ರ ಸರ್ಕಾರದಿಂದ ಅನುಮತಿ ಪಡೆದಂತಹ ಸಂಸ್ಥೆಗಳಲ್ಲಿ ಮಾತ್ರ ಆ ಟ್ರೈನಿಂಗ್ ಕೊಡೋದಕ್ಕೆ ಸಾಧ್ಯ. ನಮ್ಮ ಸಂಸ್ಥೆ ಮಲ್ಟಿಪ್ಲೆಕ್ಸ್ ಡ್ರೋನ್ ಪ್ರೈವೇಟ್ ಲಿಮಿಟೆಡ್ ಕೇಂದ್ರ ಸರ್ಕಾರದಿಂದ ಅನುಮತಿ ಪಡೆದಂತಹ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ಡ್ರೋನ್ ಟ್ರೈನಿಂಗ್ ಕೊಡ್ಬೋದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ separate drone rules two thousand twenty one ಅಂತ ತೊಗೊಂಡು ಬಂದಿದ್ದಾರೆ. ಅದರ ಪ್ರಕಾರ ದೇಶದ ನೈಂಟಿ ಪರ್ಸೆಂಟ್ ಏರಿಯಾದಲ್ಲಿ ನೀವು ಡ್ರೋನ್ ಆಚರಿಸ್ ಡ್ರೋನ್ ಗ್ರೀನ್ ಝೋನ್ ಅಂತ ಕರಿತೀವಿ. ಆ ಗ್ರೀನ್ ಝೋನಲ್ಲಿ ನೀವು ಡ್ರೋನನ್ನು ಉಡಾವಣೆ ಮಾಡ್ಬೋದು. Only thing is height should not be more than four hundred feet, ಅಂದರೆ ನಾನ್ನೂರು ಅಡಿಗಿಂತ ಮೇಲೆ ಹೋಗಬಾರ್ದು. But many of the agricultural ಪರ್ಪಸಸ್ಗೆ ಕೇವಲ ಐವತ್ತಡಿ, ಅರವತ್ತಡಿ, ಮೇ ಬಿ ಇಪ್ಪತ್ತಡಿ, ಮೂವತ್ತಡಿಗೆ ಹೋಗ್ತೀವಿ. ಹಾಗಾಗಿ ನಾವು ಸಿವಿಲಿಯನ್ ಪರ್ಪಸ್ಗೆ, ಸೊ ಹಾಗಾಗಿ ನಾನ್ನೂರು ಅಡಿಗೆ ಹೋಗುವಂಥ ಅವಶ್ಯಕತೆಯೂ ಸಹ ಇಲ್ಲ. In and around the airport, ನಮ್ಮ ವಿಧಾನಸೌಧ strategic points, defence related areas, which are the strategic point, they are called the red zone. ಅಲ್ಲಿ ಆ ಉಡ ನಾವು ಡ್ರೋನ್ ಉಡಾವಣೆ ಮಾಡಬೇಕಾದ್ರೆ first of all it is not it is prohibited. If the government wants for a particular purpose, yes, you have to take the permission from them and then ನಾವು ಡ್ರೋನ್ನ ಉಡಾವಣೆ ಮಾಡ್ಬೋದು. ಇವನ್ ಏರ್ಪೋರ್ಟ್ ಹತ್ರ ನಾವು ಉಡಾವಣೆ ಮಾಡೋಕ್ಕಾಗಲ್ಲ. ಒಂದು ಒಂದು ಹನ್ನೆರಡು ಕಿಲೋಮೀಟ್ರ್ವರೆಗೆ there are lot of restrictions. ಡ್ರೋನ್ದು ಒಂದು ಅಡ್ವಾಂಟೇಜ್ ಅಂದರೆ ಮೇಲಿಂದ ಸ್ಪ್ರೇ ಮಾಡ್ತದೆ. Because of the drone ಅದು ಹಾರಾಡಬೇಕಾದ್ರೆ ವೈಬ್ರೇಷನ್ ಆಗ್ತದೆ, ಮತ್ತು ಪ್ರೊಫೆಸರ್ ಪ್ರೊಫೆಲರ್ ಅಂತ ಇರ್ತದಲ್ಲ, ಅದು ಸುತ್ತ ಇರ್ತದೆ. ಹಾಗಾಗಿ ಮೇಲಿಂದ ಕೆಳಗಡೆ ಬರ್ತದೆ. ಸೊ ಕೆಲವು ಕ್ರಾಪ್ಸು ನಾವು ಬೀಜಕ್ಕೆ ಕೊಡಬೇಕು ಅಂದರೆ ಕೆಳಗಡೆಯಿಂದ ಹೊಡಿಬೇಕಾಗ್ತದೆ. ಅದಕ್ಕೂ ಡಿಫ್ರೆಂಟ್ ಟೈಪ್ಸ್ ಆಫ್ ಡ್ರೋನ್ಸ್ ಬಂದಿದೆ.
ಬೆಳೆ ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಮಾನಿಟರ್ ಮಾಡೋದಕ್ಕೆ, ಅಥವಾ ಎಷ್ಟು ಇಳುವರಿ ಬರುತ್ತೆ ಅನ್ನೋದಕ್ಕೆ, ಅಥವಾ ನಾಳೆ ಮುಂದಿನ ವಾರದ ಹವಾಮಾನ ಹೇಗೆ ಹೇಗಿರುತ್ತೆ ಅನ್ನೋದಕ್ಕೆ, ಅಥವಾ ಯಾವಾಗ ನೀರು ಕೊಡಬೇಕು, ಯಾವಾಗ ನೀರು ಕೊಡಬಾರ್ದು, ಯಾವಾಗ ಔಷಧಿ ಹೊಡಿಬೇಕು ಹೊಡಿಬಾರ್ದು ಅನ್ನೋದಕ್ಕೆ ಫಾರ್ಮ್ ಮ್ಯಾನೇಜ್ಮೆಂಟ್ ಸೊಲ್ಯೂಷನ್ಸ್ ಇದೆ. ಅದಕ್ಕೆ ಕೆಲವೊಂದು ಕಂಪನಿಗಳು ಪ್ರಯತ್ನ ಮಾಡಿದ್ದಾರೆ. ಕ್ರಾಪಿನ್ ಆಗ್ಬೋದು, ಫಾರ್ಮ್ ಇ ಆರ್ ಪಿ ಆಗ್ಬೋದು, ಅಗ್ರಿವೆಬ್. ಮಾರ್ಕೆಟ್ ಲಿಂಕೇಜ್, ರೈತರ ದೊಡ್ಡ ಸಮಸ್ಯೆ ಏನಂದರೆ ಬೆಳೆಯೋದೇನೋ ಅವ್ರು ಚೆನ್ನಾಗಿ ಗೊತ್ತಿದೆ, ಬೆಳೀತಾರೆ, ಮಾರ್ಕೆಟ್ ರೇಟಲ್ಲಿದ್ದರೆ ಡಬಲ್ ಶ್ರಮಪಟ್ಟು ಬೆಳೆಸ್ತಾರೆ, ಬಟ್ ಮಾರ್ಕೆಟಲ್ಲಿ ಸಕ್ಸಸ್ಫುಲ್ಲಾಗಿ ಮಾರಾಟ ಮಾಡೋದ್ರಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಅದಕ್ಕೆ ಕೆಲವೊಂದು ಸಾಫ್ಟ್ವೇರ್ಗಳಿದೆ. ಆನ್ಲೈನ್ ಮಾರ್ಕೆಟ್ ಪ್ಲೇಸ್ ಅಂತೀವಿ, ಪ್ರೈಸ್ ಡಿಸ್ಕವರಿ, ಮುಂದಿನ ಮಾರ್ಕೆಟಲ್ಲಿ ಬೆಳೆ ಎಷ್ಟಿದೆ, ಬೆಲೆ ಎಷ್ಟಿರ್ಬೋದು ಅಂತ ಹೇಳ್ತಾರೆ. ಮತ್ತು ಖರೀದಿದಾರರು ಮಾರಾಟಗಾರರನ್ನು ಮ್ಯಾಚ್ ಮಾಡೋದಕ್ಕೆ ಒಂದು ಅಪ್ಲಿಕೇಶನ್ಸ್ ಇದೆ. ದಿಹಾತ್ ಅವ್ರು ಮಾಡ್ತಾಯಿದ್ರೆ, ಅಗ್ರಿ ಬಜಾರ್ ಅವ್ರು ಮಾಡ್ತಾಯಿದ್ರೆ, ಇ ನ್ಯಾಮ್ ಅವ್ರು ಮಾಡ್ತಾಯಿದ್ರೆ. ನಾವು ಹೇಳಿದ್ವಿ ಇಷ್ಟು ತನಕ ಅವ್ರು ರೈತರಾಗಿ ಬೆಳೆದವರು, ಅವರು ಇವತ್ತು ವ್ಯವಹಾರ ಮಾಡಂತ ಹೇಳಿದ್ರೆ ಬಹಳ ತಪ್ಪಾಗುತ್ತೆ, ಅನ್ಯಾಯ ಆಗುತ್ತೆ. ಬಟ್ ಆ ತಂತ್ರಜ್ಞಾನ ನೀವು ಅರ್ಥ ಮಾಡಿಕೊಂಡ್ರೆ ಕರೆಕ್ಟಾಗಿ ತಲೆನೋವು ಇಲ್ಲದೆ ಹೋದರೆ ನಿಮ್ಮ ಟ್ಯಾಕ್ಸ್ ಫೈಲಿಂಗ್ ಆಗಿರ್ಬೋದು, ನಿಮ್ಮ ಅಕೌಂಟ್ಸ್ ಆಗಿರ್ಬೋದು, ನಿಮ್ಮ ಇನ್ವೆಂಟ್ರಿ ಆಗಿರ್ಬೋದು, ಯಾವಾಗಾದರೂ ಮಾಡ್ಕೋಬೋದು, ಏನೂ ಸಮಸ್ಯೆ ಇಲ್ಲದೆ ಹೋದರೆ.
ಶಹರಗಳಲ್ಲಿ ಎಲ್ಲರೂ ಮಾಡ್ತಾಯಿದ್ದಾರೆ, ನಮ್ಮ ಎಫ್ ಪಿ ಒ ಇದ್ರ ಬಗ್ಗೆ ಗೊತ್ತಿಲ್ಲ. ಟ್ಯಾಲಿ ಆಗಿರ್ಬೋದು, ಖಾತಾ ಬುಕ್ ಅಂತಿರ್ಬೋದು, ಝೋಹೋ ಬುಕ್ಸ್ ಅಂತಿರ್ಬೋದು, ಅತ್ಯಂತ ಕಡಿಮೆ ಇದರಲ್ಲಿ ನಿಮ್ಮ ಎಫ್ ಪಿ ಒ ನಿರ್ವಹಿಸ್ಬೋದು. ಸಪ್ಲೈ ಚೈನ್ ಆ್ಯಂಡ್ ಲಾಜಿಸ್ಟಿಕ್ಸ್ ಅಂತೀವಿ. ಬೆಳೆಯೋದಷ್ಟೇ ಅಲ್ಲ, ನಿಮ್ಮ ಗ್ರಾಹಕರು ಎಲ್ಲಿದ್ದಾರೋ ಅಲ್ಲಿ ತನಕ ನಿಮ್ಮ ವಸ್ತು ಹೋಗಿ ಮುಟ್ಟಬೇಕು. ಫಾರ್ಮಾರ್ಟ್ ಆಗಿರ್ಬೋದು, ಫಾರ್ಮ್ ಟು ಫೋರ್ಕ್ ಅನ್ನೋರಾಗಿರ್ಬೋದು, ಕೋಲ್ಡ್ ಚೈನ್ ಆಗಲಿ, ನಾವು ಆ್ಯಪಲ್ಸ್ಗೆಲ್ಲ ಮಾಡ್ತಾ ಇದ್ದೀವಿ. ಈ ರೀತಿ ಎಫ್ ಪಿ ಒಗಳು ಕರೆಕ್ಟಾಗಿ ಸಾಫ್ಟ್ವೇರ್ ಉಪಯೋಗಿಸಿದ್ರೆ ಅವರು ಲಾಸ್ ಇಲ್ಲದೆ ಹೋದರೆ ಬಿಸ್ನೆಸ್ ಮಾಡ್ಬೋದು. ಅಗ್ರಿ ಇನ್ಪುಟ್ ಪ್ರೊಕ್ಯೂರ್ಮೆಂಟ್ ಮ್ಯಾನೇಜ್ಮೆಂಟ್, ಇವಾಗ ಬಾಕಿ ಎಲ್ಲ ಕಂಪನಿಗಳು ಸಾಫ್ಟ್ವೇರಲ್ಲೇ ಇನ್ವೆಂಟ್ರಿ ಮ್ಯಾನೇಜ್ ಮಾಡುತ್ತೆ, ಖರೀದಿ ಮಾಡಿದ್ರ ಲೆಕ್ಕ ಇಡತ್ತೆ, ಮಾರಿದ್ರ ಲೆಕ್ಕ ಇಡತ್ತೆ, ಸಂಸ್ಥೆ ನಡೆಸೋದು ಬಹಳ ಸುಲಭ ಆಗುತ್ತೆ. ಎಫ್ ಪಿ ಒಗಳಿಗೆ ಈ ಥರ ಬಿಗ್ ಹಾತ್ ಅವರು, ಅಗ್ರೋಸ್ಟಾರ್ ಅವರು ಸಾಫ್ಟ್ವೇರ್ಸ್ ಡೆವಲಪ್ ಮಾಡಿದ್ದಾರೆ. ನಿಮ್ಗೆ ಯಾವ್ದು ಸೂಕ್ತವಾಗೋದು ತೊಗೋಬೋದು. ಡಿಜಿಟಲ್ ಎಕ್ಸ್ಟೆನ್ಷನ್ ಆ್ಯಂಡ್ ಅಡ್ವೈಸರಿ ಅಂತೀವಿ. ಎಷ್ಟೋ ಸತಿ ತಂತ್ರಜ್ಞಾನಗಳು ರೈತರ ತನಕ ಮುಟ್ಟಲ್ಲ. ಓಕೆ, ಇವಾಗ ವಾಟ್ಸಪ್, ಫೇಸ್ಬುಕ್ ಎಲ್ಲ ಇದೆ, ಬಹಳಷ್ಟು ರೈತರು ನೋಡ್ತಾರೆ, ನಂಗೆ ಗೊತ್ತು, ಯೂಟ್ಯೂಬಿಂದ ಕಲೀತಾರೆ ಗೊತ್ತು. ಬಟ್ ನಮ್ಮ ರೈತರಿಗೆ ಬೇಕಾಗಿರೋ ಹಾಗೆ ರೈತರಿಗೆ ಮುಟ್ಸೋ ಹಾಗೆ, ನಮ್ಮ ರೈತರಂದಾಗ ಎಫ್ ಪಿ ಒ ಮೆಂಬರ್ ರೈತರಿಗೆ ಮುಟ್ಸೋ ಹಾಗೆ ಎಫ್ ಪಿ ಒಗೆ ಅಷ್ಟೇ ಗೊತ್ತಿದೆ. ಯಾವ ದಿನ ಅವ್ರು ಈ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಳ್ತಾರೋ ಬಹಳ ಸುಲಭವಾಗಿ ಅವ್ರಿಗೆ ಮುಟ್ಟತ್ತೆ. ಟ್ರೇಸಬಿಲಿಟಿ ಆ್ಯಂಡ್ ಕ್ವಾಲಿಟಿ ಸೊಲ್ಯೂಷನ್ಸ್ ಅಂತಾರೆ. ಇವಾಗ ಒಂದು ಲ್ಯಾಕ್ಡೌನ್ ಟರ್ಮರಿಕ್ ಅಂತಾರೆ, ಅದರಲ್ಲಿ ಕರ್ಕ್ಯುಮಿನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಅಂದಾಗ ಅದರೊಂದು ವಿಶೇಷ ಗುಣ ಇದೆ. ಬೆಳಗಾಮಲ್ಲಿ ಬೆಳ್ ಬೆಲ್ಲ ಮಾಡ್ತಾರೆ, ಅಥವಾ ಮಂಡ್ಯ ಬೆಲ್ಲ, ಆ ಊರ್ದಂದರೆ ವಿಶೇಷ ಇದೆ ಅಂತ ಹೇಳ್ಬಿಟ್ಟು ಮಾರ್ಬೋದು ಅಂತ ಒಂದು ಪರಿಸ್ಥಿತಿಯಲ್ಲಿ ಸೋರ್ಸ್ ಟ್ರೇಸ್ ಆಗಲಿ, ಆಗ್ನೆಕ್ಟ್ ಆಗಲಿ, ನಿಮ್ಮ ಒಂದು ವಿಶೇಷತೆನ ಒಂದು ಹೈಲೈಟ್ ಮಾಡಿ ಗ್ರಾಹಕರನ್ನ ಅದಕ್ಕೆ ಮುಟ್ಟಿಸ್ಬೋದು. ನಿಮ್ಮ ರೈತರಿಗೆ ಟ್ರೈನಿಂಗ್ ನೀಡಬೇಕಾದ್ರೂ ಯೂಟ್ಯೂಬ್ ಆಗಲಿ ಫ್ರೀನೂ ಇದೆ, ಪೇಯ್ಡ್ ವರ್ಷನ್ಸು ಇದೆ. ನೀವು ಎಫ್ ಪಿ ಒಗಳು ಅಡಾಪ್ಟ್ ಮಾಡಿಕೊಂಡ್ರೆ ನಿಮ್ಮ ರೈತರಿಗೆ ನೀವು ಬಹಳಷ್ಟು ಒಂದು ಕೆಪಾಸಿಟಿ ಬಿಲ್ಡಿಂಗ್ ಮಾಡ್ಬೋದು. ಇದನ್ನು ಸಾಫ್ಟ್ವೇರ್ ಸೆಲೆಕ್ಟ್ ಮಾಡಿ ಅಳವಡಿಸ್ಕೊಳ್ಳೋದಕ್ಕೆ ನಿಮ್ಮ ರೈತರಿಗೆ ಏನು ಬೇಕಾಗಿದೆ ನೀವು ಅಧ್ಯಯನ ಮಾಡಬೇಕು. ಹಲವಾರು ಚಾಯ್ಸ್ಗಳಿದೆ, ನಿಮ್ಗೆ ಯಾವುದು ವರ್ಕೌಟ್ ಆಗುತ್ತೆ, ಯಾವುದು ಫ್ರೀ ಬೇಕು, ಯಾವುದು ಪೇಯ್ಡ್ ಇದೆ, ಅದನ್ನು ಚೂಸ್ ಮಾಡಿ ತೊಗೊಳ್ಳಿ. ಮೂರನೇದು, ನಿಮ್ಮ ಮೆಂಬರ್ಗಳಿಗೆ ಅದನ್ನು ಹೆಂಗೆ ಉಪಯೋಗಿಸ್ಕೋಬೇಕು ಅನ್ನೋದು ಅವ್ರಿಗೆ ಟ್ರೈನಿಂಗ್ ಆಗಬೇಕು. ಅದಕ್ಕೆ ಭಾಗಿಯಾಗಿ ಸಣ್ಣದಾಗಿ ಶುರು ಮಾಡಿ, ಸೂಕ್ಷ್ಮವಾಗಿ ಶುರು ಮಾಡಿ, ಭಾಳಷ್ಟು ದುಡ್ಡು ಖರ್ಚು ಮಾಡಬೇಡಿ. ಫ್ರೀ ಇರೋದ್ರಿಂದ ಶುರು ಮಾಡಿ, ಆಮೇಲೆ ಪೇಯ್ಡ್ ಇದಕ್ಕೆ ಹೋಗಿ. ಓ ಎನ್ ಡಿ ಸಿ ಅಂತೀವಿ, ಓಪನ್ ನೆಟ್ವರ್ಕ್ ಡಿಜಿಟಲ್ ಕಾಮರ್ಸ್ ಅಂತ. ಭಾಳಷ್ಟು ಸತಿ ನಾವು ರೈತರೇನಂತೀವಿ, ಮಧ್ಯವರ್ತಿಗಳಿಂದ ನಾವು ಹಾಳಾಗಿದ್ದೀವಿ, ಎಲ್ಲ ದುಡ್ಡು ಅವ್ರು ಮಾಡ್ಕೊಳ್ತಾ ಇದ್ದಾರೆ, ಬೇರೆಯವ್ರು ಮುಟ್ತಾ ಇಲ್ಲ ಅಂತ. ಎಷ್ಟೋ ಸತಿ ನಾವು ಅಮೆಝಾನ್ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ, ಈ ಥರ ಒಂದು ಆನ್ಲೈನ್ ಮಾರ್ಕೆಟ್ ಪ್ಲೇಸಲ್ಲಿ ಮಾರುಕಟ್ಟೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ, ಆಗಿಲ್ಲ. ಪರ್ಟಿಕ್ಯುಲರ್ಲಿ ಕರೋನಾ ಟೈಮಲ್ಲಿ ಅವ್ರಿಗೆ ಎಷ್ಟೇ ನಾವು ಸಹಾಯ ಮಾಡಿದ್ರು ಅವರು ರೈತರಿಗೆ ಏನೂ ಅನುಕೂಲ ಮಾಡೋಕ್ಕಾಗಲಿಲ್ಲ. ಆವಾಗ ನಮ್ಮ ಕಂಪ್ಯೂಟರ್ ಸೈಂಟಿಸ್ಟ್ ಏನು ಶುರು ಮಾಡಿದ್ರು, ಈ ಓ ಎನ್ ಡಿ ಸಿ ಟೆಕ್ನಾಲಜಿನಲ್ಲಿ ಏನು ಮಾಡ್ತಾಯಿದ್ದೀವಿ, ರೈತರು ಅಥವಾ ನೀವು ಏನೂ ಸಾಫ್ಟ್ವೇರ್ ಕಲಿಬೇಕಾಗಿಲ್ಲ, ಮಾರಾಟ ಸೆಲ್ಲರ್ ಆ್ಯಪ್ ಅಂತೀವಿ. ಅಂದರೆ ನಾನು ಮಾರಬೇಕು ಅನ್ನೋ ಒಂದು ವ್ಯವಸ್ಥೆ ಇದೆ, ಅಲ್ಲಿ ಹೋಗಿ ನಿಮ್ಮ ಹೆಸರು ನೋಂದಾಯಿಸಿ, ನಾನು ಮಾರ್ತಾ ಇದ್ದೀನಿ, ನಮ್ಮಲ್ಲಿ ತೆಂಗು ಇದೆ, ನಮ್ಮಲ್ಲಿ ಕಡಲೆ ಇದೆ, ನಮ್ಮಲ್ಲಿ ಬೆಲ್ಲ ಇದೆ, ಅಷ್ಟೇ ನೀವು ಹೇಳಬೇಕು. ಆವಾಗ ಎಲ್ಲ ಖರೀದಾರ್ಗೂ ಗೊತ್ತಾಗತ್ತೆ, ಓಹೋ ಇವ್ರ ಹತ್ರ ಇದೆ ಅಂತ. ನೀವು ಅಡ್ವರ್ಟೈಸ್ಮೆಂಟ್ ಮಾಡಬೇಕಾಗಿಲ್ಲ, ನೀವು ಯಾರ್ಯಾರು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ನೀವು ಎಲ್ಲಿದ್ದಾರೆ ಅವ್ರಿಗಿಲ್ಲ. ಅದೇ ಥರ ಬಯರ್ ಆ್ಯಪ್ ಅಂತ ಏನಿದೆ, ಯಾರಿಗಾದ್ರೂ ಖರೀದಿ ಮಾಡಬೇಕಂದಾಗ ಅವರು ಬಯರ್ ಆ್ಯಪ್ ಹೋಗಿ ಅಲ್ಲಿ ನೋಂದಿಸ್ತಾರೆ, ನಮಗೆ ಬೆಲ್ಲ ಬೇಕಾಗಿದೆ, ನಮಗೆ ಕಡಲೆ ಬೇಕಾಗಿದೆ, ನಮಗೆ ಸಕ್ಕರೆ ಬೇಕಾಗಿದೆ, ಎಲ್ಲ ಮಾರಾಟರಿಗೂ ಗೊತ್ತಾಗತ್ತೆ ಅದು. ಅಂದರೆ ಮಧ್ಯವರ್ತಿ ಬೇಕಿಲ್ಲ.
ನಾನು ಮಾರ್ತಾ ಇದ್ದೀನಿ ಅಂತ ಹೇಳಿದರೆ ಖರೀದಿದಾರ್ ಎಲ್ಲರಿಗೂ ಗೊತ್ತಾಗತ್ತೆ, ಖರೀದಿದಾರ್ ಇದ್ದಾಗ ಯಾರು ಮಾರ್ತಾ ಇದ್ದಾರೆ ಅಂತ ಗೊತ್ತಾಗತ್ತೆ. ಮತ್ತು ನೀವು ನೀವು ಡೈರೆಕ್ಟ್ ನೆಗೋಸಿಯೇಷನ್ಸ್ ಮಾಡ್ಬೋದು. ನೀವು ಹೇಳಿ ಹತ್ತು ರೂಪಾಯಿ ಕೊಟ್ಟರೆ ಡೋರ್ ಡೆಲಿವರಿ ಕೊಡ್ತೀನಿ, ಒಂಬತ್ತು ರೂಪಾಯಿ ಕೊಟ್ಟರೆ ಪ್ಯಾಕಿಂಗ್ ಜೊತೆ ಕೊಡ್ತೀನಿ, ಹನ್ನೊಂದು ರೂಪಾಯಿ ಹನ್ನೆರಡು ರೂಪಾಯಿ ಕೊಟ್ಟರೆ ಜಾಸ್ತಿ ಕೊಡ್ತೀನಿ. ಅದು ಏನು ನಿಮ್ಮ ಟರ್ಮ್ಸ್ ಕಂಡೀಷನ್ಸ್ ನೀವು ಮಾತಾಡ್ಕೋಬೋದು. ಬಟ್ ಇದನ್ನು ಹೇಗೆ ಅಳವಡಿಸ್ಕೋಬೇಕು ಅದು ನೀವು ನಿಮ್ಮ ರೈತರು ಕೂತ್ಕೊಂಡು ಡಿಸೈಡ್ ಮಾಡಬೇಕು. ಈ ಕಂಪ್ಯೂಟರ್ ಪ್ರೋಗ್ರಾಮ್ ಬಂದವರಿಗೆ ರೈತ ಏನು ಅಂತ ಏನೂ ಗೊತ್ತಿಲ್ಲ ಅವ್ರಿಗೆ. ಸೊ ದಯವಿಟ್ಟು ಇದು ಇನ್ನೂ ಟೈಮ್ ಇದೆ, ಎರಡು ಮೂರು ವರ್ಷ ತೊಗೊಳತ್ತೆ. ಬಟ್ ನೀವು ಇದಕ್ಕೆ ಸಿದ್ಧರಾಗಿ ನಾವು ಸಹಾಯ ಮಾಡೋದಕ್ಕೆ ತಯಾರಿದ್ದೀವಿ. ಅದಕ್ಕೆ ಎರಡನೇ ಟೆಕ್ನಾಲಜಿ ಯೂನಿವರ್ಸಲ್ ಲೆಂಡಿಂಗ್ ಇಂಟರ್ಫೇಸ್ ಅಂತ, ಇದು ರಿಸರ್ವ್ ಬ್ಯಾಂಕ್ ಆಫ್ India ಅಂತ ಏನು ಸಂಸ್ಥೆ ಇದೆ ಅದನ್ನು ಡೆವಲಪ್ ಮಾಡಿದೆ. ಇದ್ರ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ರೈತನಿಗೆ ಸಾಲ ಬೇಕಾದಾಗ ಏನು ಪರಿಸ್ಥಿತಿ ಆಗುತ್ತೆ, ಅಟ್ಲೀಸ್ಟ್ ಎರಡು ತಿಂಗಳು ಓಡಾಡ್ತಾರೆ. ನನಗೆ ಬೇಕಾಗಿರೋದು ಲೋನ್ ಐವತ್ತು ಸಾವಿರ ರೂಪಾಯಿ, ಅದಕ್ಕೆ ಡಾಕ್ಯುಮೆಂಟ್ ಪ್ರಾಸೆಸಿಂಗ್ ಚಾರ್ಜಸ್ ಐದು ಸಾವಿರ ರೂಪಾಯಿ, ನಾನು ಖರ್ಚು ಮಾಡಿದ್ದು ಐದು ಸಾವಿರ, ಲಾಯರ್ ತೊಗೊಂಡಿದ್ದು ಹತ್ತು ಸಾವಿರ, ಎಲ್ಲ ಸೇರಿ ಇಪ್ಪತ್ತು ಸಾವಿರ ಅಲ್ಲೇ ಖರ್ಚಾಯಿತು. ಸೊ ಯಾವ ಬ್ಯಾಂಕನ್ನು ಸಣ್ಣ ರೈತಿಗೆ ಸಾಲ ಕೊಡೋದಕ್ಕೆ ರೆಡಿ ಇಲ್ಲ, ಯಾಕಂದರೆ cost of lending is very high. ರೈತರು ತಮ್ಮ ಕಾಗದ ಪತ್ರಗಳನ್ನು, ತಮ್ಮ ಜಮೀನು, ತಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಒಂದೇ ಸತಿ ರೆಡಿ ಮಾಡಿಟ್ರೆ ಯು ಎಲ್ ಐ ಪ್ರಕಾರ ಏನಾಗುತ್ತೆ, ಎಲ್ಲ ಬ್ಯಾಂಕಿಗೂ ಗೊತ್ತು ನಿಮಗೆ ಬೇಕು, ನಿಮಗೆ ಹಣ ಬೇಕಾದಾಗ ಅದರಲ್ಲಿ ಹೇಳಿ ನನಗೆ ಇಷ್ಟು ಹಣ ಬೇಕಾಗಿದೆ ಅಂತೆ. ಹತ್ತು ಬ್ಯಾಂಕ್ ಅದನ್ನು ನೋಡುತ್ತೆ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ, ನಿಮಗೆ ಇಮಿಡಿಯೇಟ್ ಕೊಡೋದಕ್ಕೆ ಒಬ್ಬರು ರೆಡಿ ಆಗ್ತಾರೆ. ರೈತರಿಗೆ ಸಾಲ ಒದಗಿಸೋದಕ್ಕೆ ಯು ಎಲ್ ಐಯಲ್ಲಿ ದಾಖಲೆ ಆಗೋದು ಅಗತ್ಯ. ಈ ರೀತಿ ತಂತ್ರಜ್ಞಾನಗಳು ಹಲವಾರು ಇದೆ. ಬಟ್ ಅವರ ಭಾಷೆ ನಿಮ್ಗೆ ಅರ್ಥ ಆಗಬೇಕು, ನಿಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಬೇಕು.
ಈ ಒಂದು ನಾನೀಗ ಒಂದೊಬ್ಬ ಬೈಯರ್ಗೆ ಸೇಲ್ ಮಾಡ್ತೀನಿ, ನಾನು ಪ್ರೊಡ್ಯೂಸ್ ಸೇಲ್ ಮಾಡ್ತೀನಿ, ಅವನು ನಮ್ಮದೆಲ್ಲ ಮಡಿ ಮಟೀರಿಯಲ್ ಹೋಗುತ್ತೆ, ಬಟ್ ಅಮೌಂಟಲ್ಲಿ ಡಿಸ್ಹಾನೆಸ್ಟಿ ಕಾನ್ಸೆಪ್ಟ್ ಬರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಓ ಎನ್ ಡಿ ಸಿ ಏನಾದರೂ ರೆಗ್ಯುಲೇಷನ್ಸ್ ಮೆಕ್ಯಾನಿಸಮ್ ಇದೆಯಾ?
ಡಿಮೆಟೀರಿಯಲೈಸೇಷನ್ ಅಂತೀವಿ. ನಿಮ್ಮ ಮಾಲ ರೆಡಿ ಇದೆ, ನೀವು ಮಾಲ್ ಅವ್ರಿಗೆ ಒಪ್ಸಿದ್ದೀರಿ ಅಂದ ತಕ್ಷಣ ನೀವು ಪೇಮೆಂಟ್ ಇಮಿಡಿಯೇಟ್ ಆಗಬೇಕು. ಆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ರೈತರದ್ದು ಏನಾಗುತ್ತೆ, ರೈತರು ಬಿ ಟು ಸಿ ಎನ್ವೈರ್ಮೆಂಟಲ್ಲಿ ಡೀಲ್ ಮಾಡ್ತಾ ಇಲ್ಲ, ಅವರು ಬಿ ಟು ಬಿನಲ್ಲಿ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು O N D C fully develop ಆಗಿಲ್ಲ. ಬಟ್ ನಾನು ಅಂದ್ಕೊಂಡಂಗೆ ಆರು ತಿಂಗಳು ಒಂದು ವರ್ಷದಲ್ಲಿ ಅದು ಆಗತ್ತೆ. ಓ ಎನ್ ಡಿ ಸಿನಲ್ಲಿ ಏನಿದೆ, ಇವಾಗ ಯಾರು ಖರೀದಿ ಮಾಡ್ತಾರೋ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ನೀವು ರೇಟಿಂಗ್ ಮಾಡ್ಬೋದು. ಇವಾಗ ಯಾರೇ ಮೋಸ ಮಾಡಿದ್ರು ಅವ್ರ ಮೇಲೆ ಯಾರು ಕಂಪ್ಲೇಂಟ್ ರೈಸ್ ಮಾಡಿದರೆ ಗೊತ್ತಾಗುತ್ತೆ.
I C T ಸ್ಕಿಲ್ಸಲ್ಲಿ ಇರಲ್ಲ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಈಗ ಒಂದು ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಬೇಕಪ್ಪ ಅಂದರೆ ಎಪ್ಪತ್ತು ಸಾವಿರ ಕೊಡಬೇಕಾಗತ್ತೆ, ಯಾವುದೋ ಒಂದು ತುಂಬಾ ಅವ್ರಿಗೆ ಫೈನಾನ್ಷಿಯಲ್ ಬರ್ಡನ್ ಆಗ್ತದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಿಮ್ಮ ಸಂಸ್ಥೆ ಅಥವಾ ಯಾವುದಾದ್ರೂ ಸಿ ಎಸ್ ಆರ್ ಫಂಡಿಂಗಲ್ಲಿ ಇವರಲ್ಲಿ ಒಂದು ಡಿಜಿಟಲ್ ಕ್ರಾಂತಿ ತರಕ್ಕೋಸ್ಕರ ಅಂತ ಏನಾದರೂ ಅವಕಾಶಗಳದಾವ ನಮ್ಮ ರೈತ ಬಾಂಧವರಿಗೆ?
ಈ ಸೆಂಟರ್ ಆಫ್ ಎಕ್ಸಲೆನ್ಸ್ ಏನಿದೆ ಅಲ್ಲಿ ದಾಖಲೆ ಮಾಡಿಸಿ, ನಮಗೆ ಈ ಥರ ಟ್ರೈನಿಂಗ್ ಬೇಕು, ನಮಗೆ ಈ ಥರ ಸಹಾಯ ಬೇಕು ಅಂತ ಸಿ ಎಸ್ ಆರ್ ಫಂಡು ಸಿಗುತ್ತೆ, ಟ್ರೈನಿಂಗ್ ಕೊಡೋರು ಇದ್ದಾರೆ. ಅವ್ರದ್ದೇನೂ ಕಮ್ಮಿ ಇಲ್ಲ, ಯಾಕಂದರೆ ಅಷ್ಟು ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದಾರೆ ಅಂದರೆ ಅವ್ರು ನೀವು ಉಪಯೋಗಿಸ್ತಾ ಇಲ್ಲ ಅನ್ನೋದೇ ನಾವು ಅವ್ರದ್ದು.